ಸರ್ ಸರ್ ಕೈ ತೆಗೀರಿ. ಮುಂದೆ ಬನ್ನಿ ಮೇಡಮ್, ಮುಂದೆ ಬನ್ನಿ.
ಮೇಡಮ್ ಹತ್ರ ಬನ್ನಿ.
One more, ready, smile. Sir ಇಲ್ಲಿ ನೋಡಿ. ಗಿರಿ ಹಾಗೆ ತಗೋ.
ಆಗಿರಿ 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 ಆಗಿರಿ.
ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ವೀರ ವಿನಾಯಕ ಪಾದ ನಮಸ್ತೆ. ಸರಸ್ವತಿ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರಿಣಿ ಸುಧೀಂದ್ರ. ನಮ್ಮ ಅಮೃ ಅಕಾಡೆಮಿಯ ಹೆಸರು amrutha kalamandira. amrutha kalamandira bharathanatya ಮತ್ತು ಕರ್ನಾಟಿಕ್ ಮ್ಯೂಸಿಕ್ನ ನಾವು ಇಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸುಮಾರು ಹದಿನೈದು ವರ್ಷಗಳಿಂದ ಈ ಅಕಾಡೆಮಿಯಲ್ಲಿ ಮಕ್ಕಳನ್ನು ತರಬೇತುಗೊಳಿಸ್ತಾ ಇದ್ದೀವಿ. ಇವರು ಪುಷ್ಪಲತಾ ಮ್ಯಾಮ್ ಅಂತ ವಿದುಷಿ ಅವರು. ಅವರು ನಮ್ಮ ಸಂಸ್ಥೆಯಲ್ಲಿ ಸಂಗೀತ, ಕರ್ನಾಟಕ ಸಂಗೀತವನ್ನು ಹೇಳ್ಕೊಡ್ತಾ ಇದ್ದಾರೆ. ನಾನು ಹರಿಣಿ, ಭರತನಾಟ್ಯದಲ್ಲಿ ವಿದುಷಿ ಮತ್ತು ಜೈನ್ ವಿಶ್ವವಿದ್ಯಾಲಯದಿಂದ ಎಮ್ ಎ ಭರತನಾಟ್ಯವನ್ನು ಡಿಗ್ರಿಯನ್ನು, ಪೋಸ್ಟ್ ಡಿ ಡಿಪ್ಲೊಮೊವನ್ನು ಪಡ್ಕೊಂಡಿದ್ದೀನಿ. ಇವರು ಅರ್ಚನಾ ಅಂತ, ಇವರು ಎಂ ಬಿ ಎ ಮಾಡ್ತಾ ಇದ್ದಾರೆ ಮತ್ತು ಇವರು ನಮ್ಮ ಅಕಾಡೆಮಿಯಲ್ಲಿ ಸಹ ಶಿಕ್ಷಕಿ, ಭರತನಾಟ್ಯ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಬ ಹಲವಾರು ಸಂಸ್ಥೆಗಳಲ್ಲಿ, ಕಾಂಪಿಟೇಷನ್ಗಳಲ್ಲಿ ಪ್ರದರ್ಶನಗಳನ್ನ ನೀಡಿ ಅವರಿಗೆ ಬಹುಮಾನಗಳನ್ನು ತಗೊಂಡಿದ್ದಾರೆ ಮತ್ತು ಪ್ರಶಸ್ತಿ ಪತ್ರಗಳು, ರಾಜ್ಯ ಪ್ರಶಸ್ತಿ ಮತ್ತು ನ್ಯಾಷನಲ್ ಪ್ರಶಸ್ತಿಗಳು ನಮ್ಮ ಮಕ್ಕಳಿಗೆ ಸಿಕ್ಕಿದ್ದಾವೆ. ಮತ್ತು ನಮ್ಮ ಮಕ್ಕಳು ಜೂನಿಯರ್ ಕೆ ಎಸ್ ಬಿ ಬಿಯಿಂದ ನಡೆಯುವ ಮತ್ತು ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ನಡೆಯುವ ಕೆ ಎಸ್ ಇ ಬಿ ಅವರನ್ನು ಮತ್ತು ಜೂನಿಯರ್, ಸೀನಿಯರ್ ಪರೀಕ್ಷೆಗಳನ್ನು ತೇರ್ಗಡೆ ಮಾಡಿದ್ದಾರೆ. ಮತ್ತು ಭಾಂಗ್ಯ ಸಂಗೀತ ಸಂಗೀತ ಪರಿಷತ್ ನಡೆಸುವ ಪರೀಕ್ಷೆಗಳನ್ನು ಮತ್ತು ಗಾಂಧರ್ವ ವಿಶ್ವವಿದ್ಯಾಲಯ ನಡೆಸುವ ಪರೀಕ್ಷೆಗಳನ್ನು ಕೂಡ ನಮ್ಮ ಮಕ್ಕಳು ತೆಗೆದುಕೊಂಡು ಬ ಉತ್ತಮ ದರ್ಜೆಯಲ್ಲಿ ಪರಿಣಿತಿಯನ್ನು ಪಡೆದಿದ್ದಾರೆ.